ಗುಡ್ ಮಾರ್ನಿಂಗ್ ಮಕ್ಕಳ, ಏನ್ ಮಾಡಾಕತ್ತೀರಿ ನೀವೆಲ್ಲರೂ? ಓದ್ಕೊಂಬಂದಿರಿಲ್ಲ? ಓದ್ಕೊಂಬಂದಿರಿ ಮೇಡಮ್, ಓದ್ಕೊಂಬಂದಿದ್ದೀವಿ.
ಹಾ ಮಿಸ್, ಓದ್ಕೊಂಬಂದಿದ್ದೀವಿ.
ಅಬ್ಬಾ, ನಿಮ್ಮೆಲ್ಲಾರ ಜೋಶ್ ನೋಡಿ ನಂಗಂತೂ ಖುಷಿ ಆಗ್ಬಿಟ್ಟೈತ್ ನೋಡಿ ಇವತ್ತ. ಯಾಕ್ರಿ ಮೇಡಮ್ಮ, ಇವತ್ತೇನಾರ ವಿಶೇಷ ಐತೇನ್ರಿ? ಓದ್ಕೊಂಬಂದಿರಿ ಓದ್ಕೊಂಬಂದಿರಿ ಅಂತ ಕೇಳಾಕ್ತಿರಲ್ರಿ. ಏ ನೀನ ಇವತ್ತು ಸಾಹೇಬ್ರು ಬರ್ತಾರ ನಿನ್ಗೆ ಹೇಳಿಲ್ಲ? ಹೌದನ್ರಿ ಮೇಡಮ್ಮ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡ್ರಿ. ಮತ್ತೆ ಓದ್ಕೊಂಬಂದಿರ ಹ್ಞೂ ಅಂದಿಲ್ಲ ಬೇ, ಏನದಿ ನೀನು? ಏ ಮೇಡಮ್ ರೀ. ಈ Good morning sir.
ಹಾ ಹಾ good morning, good morning.
Good morning ಮಕ್ಕಳೇ. Good morning sir.
Good morning sir.
Okay ಮಕ್ಕಳೇ, ಇವತ್ತು ನಾನು ನಿಮಗೆ ಕ್ವಶನ್ ಕೇಳ್ತೀನಿ, ಅದ್ರ ಆನ್ಸರ್ ನಂಗೆ ಹೇಳ್ತೀರಾ? ನೀವು ಎಷ್ಟು ತಿಳ್ಕೊಂಡಿದ್ದೀರ ಅಂತ ನನ್ಗೆ ಗೊತ್ತಾಗಬೇಕಲ್ವಾ? ಕೇಳಿ ಸರ್, ನಾವೆಲ್ಲದಕ್ಕೂ ಉತ್ತರ ಕೊಡ್ತೀವಿ. ನಮ್ಮ ಶಾಲೆ ಮಕ್ಕಳು ತುಂಬ ಹುಷಾರಾಗಿದ್ದಾರೆ ಸರ್. ನೋಡೋಣ ನೋಡೋಣ ಎಷ್ಟು ಶಾಣೆ ಇದ್ದಾರೆ ನಿನ್ನ ಮಕ್ಕಳು, ನಿಮ್ಮ ಶಾಲೆ ಮಕ್ಕಳು ಅಂತ. ಏ ಹುಡುಗಿ, ನೀ ಹೇಳು, ಶಿವನ ಧನಸ್ಸನ್ನ ಯಾರು ಮುರಿದ್ರು ಅಂತ? ಸರ್ ನಂಗೆ ಗೊತ್ತಿಲ್ಲ ರೀ, ಅದೆಲ್ಲ ಮುರಿಯುವಾಗ ನಾ ಅಲ್ಲಿ ನಿಂತಿರ್ಲಿಲ್ರಿ. ಏನ್ ಹೇಳಾಕತ್ತಿ ಬೇನಿ? ಏ ಮೂಲಿ, ನೀ ಹೇಳ, ಆ ಒಂದು ಶಿವನ ಧನಸ್ಸನ್ನ ಯಾರು ಮುರಿದ್ರು ಅಂತ.
ಸರ್, ನಾವು ಅವಾಗಿಂದ ಕ್ಲಾಸಲ್ಲೇ ಕೂತಿದ್ದೀವಿ ಸರ್, ಯಾರು ಹೊರಗಡೆನೆ ಹೋಗಿಲ್ಲ. ಬೇಕಾದ್ರೆ ನಮ್ಮ ಮೇಡಮ್ನ ಕೇಳಿ ಸರ್.
ಏ ಏ ಎಂತ ಅನಾಹುತರ ಮಕ್ಕಳಿದ್ರಿ ನೀವು? ಹೇಳಿದ ಕ್ವಶನ್ ಉತ್ತರ ಮಾಡಕ್ ಬರಂಗಿಲ್ಲ ಅಂದ್ರೆ ಏನ್ ಕಲ್ತೀರಿ ನೀವು? ಅಪ್ಪ ನೀ ಯಾರು ಹೇಳಪ್ಪ, ನೀ ಆದ್ರೂ ಅದಕ್ಕೆ ಉತ್ತರ ಕೊಡು ಹೋಗ್ಲಿ. ಸರ್ ಯಾರು ಮುರಿದೇನು ಸರ್, ಇನ್ನೊಂದು ಹೊಸ ತಂದು ಕೊಟ್ರೆ ಆಯ್ತಲ್ವಾ? ಸುಮ್ಮನೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸರ್. ಏನ್ರಿ ಮೇಡಮ್, ನಿಮ್ಮ ಮಕ್ಕಳು ಎಂತ ಎಂತ ಉತ್ತರ ಕೊಡ್ತಾರಲ್ಲ, ಗೊತ್ತಾಗುತ್ತಿಲ್ಲ ಅವರಿಗೆ? ಏ ಯಾರಂತ ಹೇಳ್ರೋ? ನಿಜ ಮಿಸ್, ನಮ್ಗೆ ಯಾರಿಗೂ ನಾವ್ ಇಲ್ಲಿ ಇದ್ದವ್ರು ಯಾರು ಮುರ್ದಿಲ್ಲ ಮಿಸ್. ಸರ್ ಸುಮ್ಮನೆ ನಮ್ಮ ಮೇಲೆ ಅನುಮಾನ ಪಡ್ತಿದ್ದಾರೆ ಮಿಸ್. ನೋಡ್ರಿ ಮೇಡಮ್ಮ, ನಿಮ್ಮ ಮಕ್ಕಳಿಗೆ ಏನ್ ನಾ ಕು ನಾ ಏನ್ ಕೇಳಿನ ಹೇಳ್ರಿ? ಶಿವನ ಧನಸ್ ಯಾರು ಮುರಿದಾರ ಅಂತ ಕೇಳಿನ್ರಿ, ಅಷ್ಟು ಆನ್ಸರ್ ಮಾಡ ಬರಂಗಿಲ್ಲ ಅಂದ್ರೆ ಏನ್ ಮಾಡ್ತಾರ್ರಿ ಅವ್ರು? ನೀವಾರ ಹೇಳ್ರಿ. ಹಂಗೆಲ್ಲ ಹೇಳ್ಬೇಡ್ರಿ ಸರ್, ನಮ್ಮ ಹುಡುಗರು ಅಂತ ಕೆಲಸ ಮಾಡಂಗಿಲ್ರಿ, ಧನಸ್ ಗಿನಸ್ ಮುರಿ ಕೆಲಸ ಮಾಡಂಗಿಲ್ರಿ ಸರ್. ಅವ್ರ ಒಳ್ಳೆ ಹುಡುಗರು ಅದಾರ ಸರ್, ಬಿಟ್ರಿ ಬಿಡ್ರಿ ಸರ್. ಶಿವನ್ ಧನಸ್ ಮುರಿದು ಒಂದೊಂದು ಹೊಸದ್ ಮಾಡಕ್ ಬರ್ತೈತಿಲ್ರಿ. ಸುಮ್ಮ ಯಾಕೆ ಅವ್ರ ತಲೆ ತಿಂತೀರಿ? ಪಾಪ ಅವ್ರು ಮಾಡಿಲ್ಲ ಮಾಡಿಲ್ಲ ಅನ್ನಕತ್ತಾರ. ಅವ್ರ ಬಗ್ಗೆ ನಂಗೆ ನಂಬಿಕೆ ಐತ್ ಬಿಡ್ರಿ ಸರ. ಏ ನೀ ಯಾವ ಸೀಮೆ ಟೀಚರ್ ಬೇ, ನಿಂಗೂ ಗೊತ್ತಿಲ್ಲ ಅಲ್ರಿ ಸರ? ಹೆಂಗ್ ಗೊತ್ತಾಗತ್ತೆ ಹೇಳ್ರಿ? ಅವ್ರವ್ರಲ್ಲಿ ಮುರಿತಿರ್ತಾರ ಪಾಪ, ನಮ್ಮ ಮಕ್ಳು ಮುರಿದಿಲ್ಲ ಅಂತ ಹೇಳಿದ್ರೆ ನೀವು ಕೇಳವಲ್ರಿ. ಬೇಯವ್ವ, ನಿಂಗೆ ನೌಕರಿ ಯಾರು ಕೊಟ್ಟಾರ? ಬಾ ನಿಮ್ಮ ಪ್ರಿನ್ಸಿಪಲ್ ಕಡೆ ಹೋಗೋಣಂತ ಬಾ, ಶಾಣೆ ಅದಿ. ಅಯ್ಯ, ಇದಕ್ಕೆಲ್ಲ ಪ್ರಿನ್ಸಿಪಲ್ ಅಂತೀರಲ್ರಿ ಸರ, ಬರ್ರಿ ಹೋಗೋನು. ನಮ್ಮ ಮಕ್ಳು ಕರೆ ಹೇಳಾಕ್ತಾರಂತ ಹೇಳಿದ್ರೆ ನಿಮ್ಗೆ ಕೇಳವಲ್ದಂತಂದ್ರೆ ಮತ್ತೆ ಪ್ರಿನ್ಸಿಪಲ್ ಕಡೆ ಹೋಗೋಣ ಅಂತೀರಿ, ಬರ್ರಿ ಹೋಗೋನು. ನಡಿ ಬೇ ನಡಿ, ನೀ ಎಷ್ಟು ಶಾಣೆ ಅದೆ ಅಂತ ಗೊತ್ತಿತ್ತು ನಡಿ, ನಿಮ್ಮ ಪ್ರಿನ್ಸಿಪಲ್ ಮುಂದೆ ಹೇಳ್ತೀನಿ ನಡಿ.
ಏ ನಮಸ್ಕಾರ ನಮಸ್ಕಾರ ಸಾಹೇಬ್ರು, ಬರಬೇಕು ಬರಬೇಕು, ಬನ್ನಿ ಬನ್ನಿ.
ನಮಸ್ಕಾರ ನಮಸ್ಕಾರ. ಏನ್ರಿ ಎಂಥ ಟೀಚರ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀರಿ ನಿಮ್ಮ ಸ್ಕೂಲ್ದಾಗ ನೀವು?
ಯಾಕ್ರಿ, ಏನ್ ಮಾಡ್ತೀರಿ ಮೇಡಮ್?
ಅವರಿಗೆ ಕೇಳಿದ್ನರಿ, ಶಿವನ ಧನಸ್ಸು ಯಾರು ಮುರಿದಾರ ಅಂತ ಕೇಳಾಕತ್ತೀನ್ರಿ. ನಂಗೆ ಗೊತ್ತಿಲ್ಲ ಅಂತ ಹೇಳಾಕ್ತಾರಲ್ರಿ ಅವ್ರು.
ಮೇಡಮ್, ಯಾರು ಮುರ್ದಾರಂತ ನಿಮ್ಗೆ ಅಷ್ಟು ಗೊತ್ತಿಲ್ವಾ? ಕ್ಲಾಸಲ್ಲಿ ಏನ್ ಮಾಡ್ತಿದ್ದೀರಾ? ಕ್ಲಾಸಲ್ಲಿ ಯಾರು ಏನ್ ತಕರಾರು ತಂಟೆ ಮಾಡ್ತದ ನೋಡ್ಬೇಕಲ್ವಾ? ಸಾರಿ ಸರ್, ಯಾರು ಮುರ್ದಾರಂತೆ ಪಾಪ ಅವ್ರಿಗೆ ಮೇಡಮ್ ಗೊತ್ತಿಲ್ಲ ಅನ್ಸುತ್ತೆ.
ನೀವು ಅದೇ ಪಾರ್ಟಿನ ಸರ್? ದೊಡ್ಡದಾಗಿ ಪ್ರಿನ್ಸಿಪಲ್ ಸರ್ ಕಡೆ ಬರ್ತೀರಂತ ಹೇಳಿದ್ರಲ್ಲ ಸರ್. ನಾ ಹೇಳೋದೇ ನಿಮ್ಗೆ ತಮಾಷೆ ಅನ್ಸುತ್ತೆ ಸರ್. ನಾ ಯಾಕೆ ಸುಳ್ಳು ಹೇಳಿ ಸರ್? ನನ್ನ ಮಕ್ಳು ಮಾಡಿದಾರಂತಂದ್ರೆ ನಾನು ಮಾಡಿದೆ ಅಂತ ಹೇಳ್ತೀನಿ.
ಮೇಡಮ್, ಯಾರಂತ ಸ್ವಲ್ಪ ನೋಡಿ ಮೇಡಮ್. ಸರ್, ನೀವೆಲ್ಲ ಅದಕ್ಕೆಲ್ಲ ಎದಕ್ಕೆ ಬೇಜಾರು ಮಾಡ್ಕೋತೀರ ಸರ್? ಹೊಸದಾಗಿ ಧನಸ್ಸು ಮಾಡಿಕೊಟ್ರೆ ಆಯ್ತಲ್ವಾ ಸರ್? ಅದೇನು ಅಷ್ಟೇನು ಖರ್ಚಾಗಲ್ಲ ಅನ್ಕೋತೀನಿ ಅಲ್ವಾ ಮೇಡಮ್?
ಆವಾಗ್ಲಿಂದ ಅದನ್ನೇ ಹೇಳೋದು ಸರ್ ನಾನು. ನಾ ಅದನ್ನ ಹೇಳ್ತಿದ್ರೆ ಬನ್ನಿ ಪ್ರಿನ್ಸಿಪಲ್ ಮೇಡಮ್ ಕಡೆ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಎಂತ ಸ್ಕೂಲ್ ಇದು? ಹಾ, ಸಾಕಾಗ್ಬಿಟ್ಟಿದೆ ನನಗೆ ಈ ಶಾಲೆ. ಯಾವುದೇ ರೀತಿ ಇಂಟರ್ವ್ಯೂ ತಗೊಳ್ಳಲ್ಲ ನಾನು. ಬರ್ತಿದ್ದೀನಿ, ಬಾಯ್.